Pakistan ಅಂದ್ರೆ ತಕ್ಷಣ ನೆನಪಿಗೆ ಬರೋದು ಏನು? ಅಲ್ಲಿನ ರಾಜಕೀಯ ಗೊಂದಲ, ಕಾಶ್ಮೀರದ ಬಗ್ಗೆ ಅವರ ಹಠ ಅಥವಾ ಅತಂತ್ರ ಸ್ಥಿತಿಯಲ್ಲಿಯೂ ಅವರ ಆರ್ಥಿಕತೆ. ಆದ್ರೆ ಇವತ್ತು ನಾವು ಚರ್ಚೆ ಮಾಡ್ತಿರೋ ಕೇವಲ ಸುದ್ದಿಯಲ್ಲ, ಇದು ದೇಶದ ತನ್ನ ಅಸ್ತಿತ್ವಕ್ಕಾಗಿ ಕೇವಲ ಒಂದ್ ಸಾವಿರದ ಎರಡ್ನೂರು ಕೋಟಿ ರೂಪಾಯಿಗಾಗಿ ಹೇಗೆ ಅಸಹಾಯಕವಾಗಿ ಮಂಡಿಯೂರಿ ನಿಂತಿದೆ ಅನ್ನೋ ಕಹಿ ಸತ್ಯದ ಕತೆ. ಒಂದ್ ಕಾಲದಲ್ಲಿ ನಾವು ಹುಲ್ಲು ತಿನ್ನುತ್ತಿದ್ದೇವೆ, ಆದ್ರೆ ಅಣುಬಾಂಬ್ ತಯಾರಿಸುತ್ತಿದ್ದೇವೆ ಅಂತ ಅಬ್ಬರಿಸಿದ ದೇಶ ಇವತ್ತು ಗೋಧಿ ಚೀಲಕ್ಕಾಗಿ ಜನರ ನಡುವೆ ಹೋರಾಟ ನಡೆಸುವಂತ ಸ್ಥಿತಿಗೆ ತಲುಪಿದ್ದು ಹೇಗೆ? ಪಾಕಿಸ್ತಾನ ಈಗ ಮಾಡಿರೋದು ಈ ದೊಡ್ಡ ಯೂಟರ್ನ್ ಹಿಂದೆ ಅಡಗಿರೋ ಮಾಸ್ಟರ್ ಪ್ಲಾನ್ ಆದ್ರೂ ಏನು? ಇದೆಲ್ಲವನ್ನ ಇವತ್ತಿನ ಈ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ, ಕೊನೆಯವರೆಗೆ ನೋಡಿ. ಯಾಕೆ ಅಂದ್ರೆ ಈ ಆಟ ಕೇವಲ ಹಣದ್ದಲ್ಲ, ಇದು ಜಾಗತಿಕ ರಾಜಕೀಯ ಚದುರಂಗದ ಆಟ. ಸ್ನೇಹಿತರೆ, welcome back to I five Kannada YouTube channel. ನಾನು ನಿಮ್ಮ ವಿಕೆ. ಹಾಗಾದ್ರೆ ಏನಿದು ಒಂದ್ ಸಾವಿರದ ಎರಡ್ನೂರು ಕೋಟಿ ರೂಪಾಯಿಯ ಕಿರಿಕ್? ನಮ್ಮ ಭಾರತದಂತಹ ದೇಶಕ್ಕೆ ಒಂದ್ ಸಾವಿರದ ಎರಡ್ನೂರು ಕೋಟಿ ರೂಪಾಯಿ ಅನ್ನೋದು ಒಂದು ಸಣ್ಣ ಮೊತ್ತದ ಹಣ ಇರ್ಬೋದು, ಆದ್ರೆ ಪಾಕಿಸ್ತಾನಕ್ಕೆ ಈ ಹಣ ಈಗ ಅಮೃತ ಸಿಕ್ಕಾಗಿದೆ. ವೀಕ್ಷಕರೇ, ಕಳೆದ ಕೆಲವು ದಶಕಗಳಿಂದ ಪಾಕಿಸ್ತಾನ ತನ್ನನ್ನು ತಾನು ಇಸ್ಲಾಮಿಕ್ ಲೋಕದ ನಾಯಕ ಅಂತ ಕರೆಸಿಕೊಳ್ಳುತ್ತಾ ಬಂತು. ಭಾರತ ವಿರುದ್ಧ ದ್ವೇಷ ಸಾಧಿಸುವುದೇ ತನ್ನ ಅಸ್ತಿತ್ವದ ಮೂಲ ಅಂತ್ರ ಮಾಡಿಕೊಂಡಿತ್ತು. ಆದ್ರೆ ಇವತ್ತು ಹಸಿವು ಮತ್ತು ಸಾಲದ ಸುಳಿಗೆ ಸಿಲುಕಿರೋ ಪಾಕಿಸ್ತಾನಕ್ಕೆ ಹಠಕ್ಕಿಂತ ಹೊಟ್ಟೆ ತುಂಬಿಸಿಕೊಳ್ಳದೆ ಅನಿವಾರ್ಯವಾಗಿ ಬಿಟ್ಟಿದೆ. ನೋಡಿ, ಯಾವುದೇ ದೇಶ ನಡೆಯಬೇಕಾದ್ರೂ ಹಣ ಬೇಕು, ಆದ್ರೆ ಪಾಕಿಸ್ತಾನದ ಹತ್ರ ಈಗ ಹಣವಿಲ್ಲ. ಸಾಲ ಕೇಳಕ್ಕೆ ಸಾಲಗಾರರು ತಯಾರಿಲ್ಲ, ನಂಬಿಕೆ ಇಡೋಕೆ ನೆರೆಹೊರೆಯವರು ಮುಂದೆ ಬರ್ತಾ ಇಲ್ಲ. ಇಂತಹ ಸಮಯದಲ್ಲಿ ಚೀನಾ ಕೂಡ ಹಿಂದೆ ಸರಿಯುತ್ತಿದೆಯಾ ಅಥವಾ ಅಮೆರಿಕ ವಿಶ್ವದ ದೊಡ್ಡಣ್ಣ ಏನಾದ್ರೂ ಹೊಸ ಷರತ್ತುಗಳನ್ನೇನಾದ್ರೂ ವಿಧಿಸ್ತಿದೆಯಾ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕುತ್ತಾ ಹೋದ್ರೆ ನಮಗೆ ಕಾಣೋದು ಪಾಕಿಸ್ತಾನದ ಅಸಲಿ ಮುಖವಾಡದ ಕಳಚಿ ಬಿದ್ದಿರೋ ದೃಶ್ಯ. ವೀಕ್ಷಕರೇ, ಸ್ವಲ್ಪ ಇತಿಹಾಸ ಕಡೆ ಕಣ್ಣು ಹಾಯಿಸೋಣ. ಭಾರತ ಮತ್ತು ಪಾಕಿಸ್ತಾನ ಒಟ್ಟಿಗೆ ಸ್ವತಂತ್ರ ಪಡೆದವು. ಆದ್ರೆ ಭಾರತ ಪ್ರಜಾಪ್ರಭುತ್ವ ಮತ್ತು ಅಭಿವೃದ್ಧಿಯ ಹಾದಿ ಹಿಡಿದರೆ ಪಾಕಿಸ್ತಾನ ಸೈನ್ಯದ ಹಿಡಿತಕ್ಕೆ ಸಿಲುಕಿತು. ಅಲ್ಲಿನ ಪ್ರಧಾನಿಗಳಿಗಿಂತ ಅಲ್ಲಿನ ಜನರಲ್ಗಳಿಗೆ ಪವರ್ಫುಲ್ ಆದ್ರು. ಭಾರತ ವಿರುದ್ಧ ಯುದ್ಧ ಮಾಡುವುದಕ್ಕಾಗಿಯೇ ಅವರು ತಮ್ಮ ದೇಶದ ಬಹುಪಾಲು ಆದಾಯವನ್ನು ಸೈನ್ಯಕ್ಕೆ ಸುರಿಯುತ್ತಾ ಬಂದ್ರು. ಶಿಕ್ಷಣ ಇಲ್ಲ, ಕೈಗಾರಿಕೆ ಇಲ್ಲ, ಕೇವಲ ಶಸ್ತ್ರಾಸ್ತ್ರಗಳ ಮೇಲೆ ಹೂಡಿಕೆ ಮಾಡಿದ್ರು. ವೀಕ್ಷಕರೇ, ಶೀತಲ ಸಮರದ ಸಮಯದಲ್ಲಿ ಪಾಕಿಸ್ತಾನ ಅಮೆರಿಕದ ಕೈಬೊಂಬೆಯಾಗಿತ್ತು. ಅಮೆರಿಕ ಕೊಟ್ಟ ಡಾಲರ್ಗಳಲ್ಲಿ ಪಾಕಿಸ್ತಾನ ಆರ್ಥಿಕತೆ ಸ್ವಲ್ಪ ಕಾಲ ತೇಲ್ತಾ ಇತ್ತು. ಆದ್ರೆ ಅದೆಲ್ಲ ಪುಕ್ಕಟೆ ಬಂದ ಹಣ ನೋಡಿ. ಕೆಲಸ ಮಾಡದೆ ಬಂದ ಹಣ ಯಾವತ್ತೂ ಉಳಿಯೋದಿಲ್ಲ. ಯಾವಾಗ ಅಮೆರಿಕ ತನ್ನ ಹಿತಾಸಕ್ತಿ ಮುಗಿದ ಮೇಲೆ ಹಣ ಕೊಡೋದನ್ನ ನಿಲ್ಲಿಸಿತ್ತೋ ಪಾಕಿಸ್ತಾನ ಅಸಲಿ ಬಣ್ಣ ಬದಲಾಯಿತು ನೋಡಿ. ಉತ್ಪಾದನೆಗೆ ಶೂನ್ಯ, ರಫ್ತು ಕಡಿಮೆ, ಆದರೆ ಆಮದು ಮತ್ತು ಖರ್ಚು ಗಗನಕ್ಕೆ ಮುಟ್ಟಿತು. ಇನ್ನೊಂದು ದೊಡ್ಡ ಹೊಡೆತ ಬಿದ್ದಿದ್ದು ಭಯೋತ್ಪಾದನೆಯಿಂದ. ತಾವು ಸಾಕಿದ ಹಾವೇ ಇವತ್ತು ಪಾಕಿಸ್ತಾನವನ್ನು ಕಚ್ತಾ ಇದೆ. ದೇಶದೊಳಗಡೆ ಅಶಾಂತಿ ಹುಟ್ಟಿದಾಗೆಲ್ಲ ಯಾವುದೇ ವಿದೇಶಿ ಕಂಪನಿಗಳು ಅಲ್ಲಿಗೆ ಹೂಡಿಕೆ ಮಾಡಲು ಬರುವುದಿಲ್ಲ. ಪರಿಣಾಮ ದೇಶದ ವಿದೇಶಿ ವಿನಿಮಯ ಮೀಸಲು ಬಂದ್ರೆ ಫಾರೆಕ್ಸ್ ರಿಸರ್ವ್ ಪೂರ್ತಿ ಖಾಲಿಯಾಗಿ ಹೋಯಿತು. ಅಕ್ಷರಾಂಶ ಬೀದಿಗೆ ಬಂದ ಪರಿಸ್ಥಿತಿ ನಿರ್ಮಾಣವಾಯಿತು. ವೀಕ್ಷಕರೇ, ಈಗಿನ ಪರಿಸ್ಥಿತಿ ಏನಪ್ಪಾ ಅಂದ್ರೆ ಪಾಕಿಸ್ತಾನಕ್ಕೆ ಹಣ ಬೇಕೇ ಬೇಕು, ಇಲ್ಲವಾಗಿದ್ರೆ ಇಡೀ ದೇಶ ಶಟ್ ಡೌನ್ ಆಗಿಬಿಡುತ್ತೆ. ಲೈಟ್ ಇರಲ್ಲ, ಫ್ಯಾಕ್ಟರಿಗಳು ನಡೆಯಲ್ಲ, ವಾಹನಗಳಿಗೆ ಪೆಟ್ರೋಲ್ ಸಿಗಲ್ಲ. ಇದನ್ನೇ ನಾವು ಆರ್ಥಿಕ ದೇವಾಲಯ ಅಂತ ಕರೆಯೋದು. ಈ ಸಮಯದಲ್ಲಿ ಪಾಕಿಸ್ತಾನದ ಮುಂದೆ ಇದ್ದ ದಾರಿ ಅಂದ್ರೆ I M F ಹತ್ತಿರ ಹೋಗೋದು. ಆದ್ರೆ I M F ಸುಮ್ಮನೆ ಸಾಲ ಕೊಡಲ್ಲ, ಅದು ನೂರಾರು ಷರತ್ತುಗಳನ್ನು ಹಾಕುತ್ತೆ. ತೆರಿಗೆ ಹೆಚ್ಚಿಸಿ, ಸಬ್ಸಿಡಿ ಕಟ್ ಮಾಡಿ ಅಂತ ಹೇಳುತ್ತೆ. ವೀಕ್ಷಕರೇ, ನಿಮಗೆ ನೆನಪಿರ್ಬೋದು, ಪಾಕಿಸ್ತಾನಕ್ಕೆ ಮೊದಲೆಲ್ಲ ಸೌದಿ ಅರೇಬಿಯಾ ಮತ್ತು ಯು ಎಸ್ ಎ ಸಹಾಯ ಮಾಡ್ತಿದ್ದವು. ಅಲ್ಲಿ ಹೋಗಿ ಜನಾಬ್ ಕುಚ್ ದೇದೋನ ಅಂತ ಕೇಳ್ತಾ ಇದ್ರು. ಅವರು ಇರ್ಲಿ ಬಿಡಿ, ನಮ್ ಪಕ್ಕದ ದೇಶ, ನಮ್ ದೇಶ ಅಲ್ವಾ ಅಂತ ಕೊಡ್ತಾ ಇದ್ರು. ಆದ್ರೆ ಈಗ ಸೌದಿ ಅರೇಬಿಯಾ ಕೂಡ ಯು ಎ ಕೂಡ ಸ್ವಲ್ಪ ಪಾಕಿಸ್ತಾನಕ್ಕೆ ಹಣ ಕೊಡೋದು ಕಮ್ಮಿ ಮಾಡಿದೆ. ಈಗ ಅವರು ಕೂಡ ಒಂದು ಮಾತು ಹೇಳ್ತಿದ್ದಾರೆ, ನಾವು ಕೂಡ ಸಾಲ ಕೊಡ್ತೀವಿ, ಆದ್ರೆ ಅದಕ್ಕೆ ಪ್ರತಿಯಾಗಿ ನೀವು ಏನ್ ಮಾಡ್ತೀರಾ, ನಿಮ್ ದೇಶದಲ್ಲಿ ಸುಧಾರಣೆ ತನ್ನಿ, ಶಾಂತಿ ಕಾಪಾಡಿ, ಅಭಿವೃದ್ಧಿ ಆಗಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇಷ್ಟು ದಿನ ಬೆಳೆಸಿದ ದ್ವೇಷದ ರಾಜಕಾರಣ ಈಗ ಅವರ ಹೊಟ್ಟೆಗೆ ಇಟ್ಟಿಲ್ಲದಂತೆ ಮಾಡಿದೆ. ಇದೇ ಕಾರಣಕ್ಕೆ ಪಾಕಿಸ್ತಾನ ಈಗ ಯೂ ಟರ್ನ್ ತೆಗೆದುಕೊಂಡಿದೆ. ಒಂದ್ ಸಾವಿರದ ಎರಡ್ನೂರು ಕೋಟಿ ಅಥವಾ ಅದಕ್ಕಿಂತ ಹೆಚ್ಚಿನ ನೆರವಿಗಾಗಿ ಅವರು ತಮ್ಮ ವಿದೇಶಾಂಗ ನೀತಿಯನ್ನೇ ಬದಲಾಯಿಸಿಕೊಳ್ತಾರೆ. ನಿನ್ನೆವರೆಗೂ ಯಾರನ್ನು ಶತ್ರು ಅಂದಿದ್ದಾರೋ ಅವರ ಜೊತೆಗೆ ವ್ಯಾಪಾರ ಮಾಡಲು ಸಿದ್ಧವಾಗ್ತಾರೆ. ಯಾಕಂದ್ರೆ ಅವರಿಗೆ ಈಗ ಬೇಕಾಗಿರೋದು ಅಸ್ತಿತ್ವದ ಮುಖ್ಯವಾಗಿದೆ. ಈ ಹಣ ಬರದಿದ್ದರೆ ಪಾಕಿಸ್ತಾನದ ರೂಪಾಯಿ ಮೌಲ್ಯ ಕಸಕ್ಕಿಂತ ಕೀಳಾಗುತ್ತೆ ಅನ್ನೋ ಭಯ ಅಸಲಿ ಸರ್ಕಾರಕ್ಕಿದೆ. ವೀಕ್ಷಕರೇ, ಇಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾದದ್ದು ಪಾಕಿಸ್ತಾನದ ಎರಡು ಮುಖಗಳನ್ನ. ಒಂದು ಕಡೆ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ನಾವು ಬದಲಾಗ್ತಿದ್ದೇವೆ ಅಂತ ತೋರಿಸಿಕೊಳ್ಳೋದು, ಇನ್ನೊಂದು ಕಡೆ ದೇಶದ ಒಳಗಿರೋ ಕಟ್ಟರ್ ಪಂಥೀಯರನ್ನು ಸಮಾಧಾನ ಮಾಡೋದು. ಇದು ಹಗ್ಗದ ಮೇಲಿನ ನಡತೆ ಇದ್ದಂತೆ. ಈ ಒಂದ್ ಸಾವಿರದ ಎರಡ್ನೂರು ಕೋಟಿ ರೂಪಾಯಿ ಪ್ಯಾಕೇಜ್ ಸಿಗಬೇಕಾದ್ರೆ ಅವರು ಕೆಲವು ಕಠಿಣ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು. ಅದರಲ್ಲಿ ಭಯೋತ್ಪಾದಕ ಗುಂಪುಗಳಿಗೆ ಹಣಕಾಸಿನ ನೆರವು ನೀಡುವುದನ್ನೇ ನಿಲ್ಲಿಸುವುದು ಕೂಡ ಒಂದು. ಭಾರತ ಇಂದು ವಿಶ್ವದ ಐದನೇ ದೊಡ್ಡ ಆರ್ಥಿಕತೆಯಾಗಿ ಬೆಳೀತಾ ಇದೆ. ಪಾಕಿಸ್ತಾನ ಹನಿ ಹನಿ ಹಣಕ್ಕಾಗಿ ಕೂಡ ಪರದಾಡ್ತಾ ಇದೆ. ಭಾರತದ ಜಿ ಡಿ ಪಿ ಮತ್ತು ಪಾಕಿಸ್ತಾನ ಜಿ ಡಿ ಪಿಯನ್ನು ಹೋಲಿಸಿದ್ರೆ ಪಾಕಿಸ್ತಾನ ಎಷ್ಟು ಹಿಂದೆ ಬಿದ್ದಿದೆ ಅನ್ನೋದು ಅರ್ಥವಾಗುತ್ತೆ. ಇವತ್ತು ಪಾಕಿಸ್ತಾನಕ್ಕೆ ಭಾರತದ ಜೊತೆ ವ್ಯಾಪಾರ ಸಂಬಂಧ ಬೆಳೆಸೋದು ಅನಿವಾರ್ಯವಾಗಿದೆ. ಯಾಕೆಂದ್ರೆ ಅಗ್ಗದ ದರದಲ್ಲಿ ಸಾಮಗ್ರಿಗಳು ಸಿಗಬೇಕಾದ್ರೆ ಭಾರತವೇ ಅವರಿಗೆ ಹತ್ತಿರದ ದಾರಿ. ಆದ್ರೆ ಅಲ್ಲಿನ ಈಗೋ ಅದಕ್ಕೆ ಅಡ್ಡ ಬರ್ತಾ ಇದೆ. ವೀಕ್ಷಕರೇ, ಜನಸಾಮಾನ್ಯರ ಸ್ಥಿತಿ ಹೇಗಿದೆ ಗೊತ್ತಾ? ಒಂದು ಕೆಜಿ ಗೋಧಿ ಹಿಟ್ಟಿನ ಬೆಲೆ ಅಲ್ಲಿ ಗಗನಕ್ಕೇರ್ತಾ ಇದೆ. ವಿದ್ಯುತ್ ಬಿಲ್ ಪಾವತಿಸಲು ಜನ ತಮ್ಮ ಒಡವೆಗಳನ್ನು ಮಾರ್ತಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಸೈನ್ಯಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವುದನ್ನ ಅಲ್ಲಿನ ಯುವ ಜನತೆ ಪ್ರಶ್ನೆ ಮಾಡಕ್ಕೆ ಶುರು ಮಾಡಿದೆ. ಇದು ಪಾಕಿಸ್ತಾನದ ಇತಿಹಾಸದಲ್ಲೇ ಮೊದಲು. ಈ ಆಂತರಿಕ ಒತ್ತಡವೇ ಸರ್ಕಾರ ಯೂಟರ್ನ್ ಹೊಡೆಯುವಂತೆ ಮಾಡಿದೆ. ವೀಕ್ಷಕರೇ, ನಮ್ಮ ಭಾರತ ನೆರೆಹೊರೆಯವರೇ ಮೊದಲು ಅನ್ನೋ ನೀತಿಯನ್ನು ಅನುಸರಿಸ್ತಾ ಬಂದಿತ್ತು. ಆದ್ರೆ ಪಾಕಿಸ್ತಾನದ ವಿಷಯದಲ್ಲಿ ಭಾರತ ಈಗ ತುಂಬಾ ಎಚ್ಚರಿಕೆಯಿಂದಿದೆ. ಮಾತುಕತೆ ಮತ್ತು ಭಯೋತ್ಪಾದನೆ ಎರಡೂ ಒಟ್ಟಿಗೆ ಆಗಲು ಸಾಧ್ಯವಿಲ್ಲ ಅನ್ನೋದು ಭಾರತದ ಸ್ಪಷ್ಟ ಸಂದೇಶ. ಪಾಕಿಸ್ತಾನ ಒಂದ್ ಸಾವಿರದ ಎರಡ್ನೂರು ಕೋಟಿಗಾಗಿ ಮಂಡಿ ಊರಬಹುದು, ಆದ್ರೆ ಅವರ ಮನಸ್ಥಿತಿ ಬದಲಾಗಿದೆ ಅನ್ನೋದನ್ನು ಭಾರತ ಸೂಕ್ಷ್ಮವಾಗಿ ಗಮನಿಸಬೇಕು. ವೀಕ್ಷಕರೇ, ಚೀನಾದ ಪಾತ್ರ ಇಲ್ಲಿ ಕೂಡ ತುಂಬಾ ದೊಡ್ಡದಿದೆ. ಪಾಕಿಸ್ತಾನಕ್ಕೆ ಅತಿ ಹೆಚ್ಚು ಸಾಲ ಕೊಟ್ಟಿರುವುದು ಚೀನಾ. ಈಗ ಚೀನಾ ಕೂಡ ತನ್ನ ಹಣವನ್ನು ವಾಪಸ್ ಕೇಳ್ತಾ ಇದೆ. ಚೀನಾಗೆ ಪಾಕಿಸ್ತಾನದ ಮೇಲಿರುವ ಪ್ರೀತಿ ಕೇವಲ ತನ್ನ ಸ್ವಾರ್ಥಕ್ಕಾಗಿ. ತನ್ನ ರಸ್ತೆಗಳು ಮತ್ತು ಬಂದೂಕುಗಳನ್ನು ಬಳಸಿಕೊಳ್ಳಲು ಪಾಕಿಸ್ತಾನವನ್ನು ಚೀನಾ ಒಂದು ನೆಲೆಯಾಗಿ ಬಳಸ್ತಾ ಇದೆ. ಒಂದು ವೇಳೆ ಪಾಕಿಸ್ತಾನದ ಸಾಲ ತೀರಿಸದಿದ್ರೆ ಶ್ರೀಲಂಕಾ ಹಂಬಂತೋಟ ಬಂದರಿನಂತೆ ಪಾಕಿಸ್ತಾನದ ಜಾಗಗಳನ್ನು ಕೂಡ ಚೀನಾ ವಶಪಡಿಸಿಕೊಳ್ಳುವುದು ಅಪಾಯದಲ್ಲಿದೆ. ಮುಂದಿನ ದಿನಗಳಲ್ಲಿ ಪಾಕಿಸ್ತಾನಕ್ಕೆ ಅಗ್ನಿ ಪರೀಕ್ಷೆ ಇದ್ದಂತೆ. ಈ ಒಂದ್ ಸಾವಿರದ ಎರಡ್ನೂರು ಕೋಟಿ ನೆಲೆ ಸಿಕ್ಕಿರೋದು ಕೂಡ ಅದು ತಾತ್ಕಾಲಿಕ ಪರಿಹಾರವಷ್ಟೇ. ಮೂಲಭೂತ ಬದಲಾವಣೆಗಳಾಗುತ್ತೆ ಹೊರತು ಆ ದೇಶಕ್ಕೆ ಭವಿಷ್ಯವಿಲ್ಲ. ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು, ಸೈನ್ಯದ ಬಜೆಟ್ ಕಡಿಮೆ ಮಾಡಲೇಬೇಕು ಮತ್ತು ನೆರೆಹೊರೆಯವರ ಜೊತೆ ಸೌಹಾರ್ದತೆಯಿಂದ ಇರಬೇಕು. ಆದರೆ ಇದನ್ನೆಲ್ಲ ಮಾಡಲು ಅಲ್ಲಿನ ರಾಜಕೀಯ ನಾಯಕರಿಗೆ ಧೈರ್ಯವೇ ಇಲ್ಲ. ವೀಕ್ಷಕರೇ, ಯಾವುದೇ ದೇಶ ದ್ವೇಷದ ಅಡಿಪಾಯದ ಮೇಲೆ ಬೆಳೆಯೋದು ಸಾಧ್ಯವೇ ಇಲ್ಲ ಅನ್ನೋದೇ ಪಾಕಿಸ್ತಾನವೇ ಸಾಕ್ಷಿ. ಧರ್ಮ ಮತ್ತು ಯುದ್ಧದ ಹೆಸರಿನಲ್ಲಿ ಜನರನ್ನು ದಾರಿ ತಪ್ಪಿಸಬಹುದು, ಆದ್ರೆ ಜನರ ಹಸಿವನ್ನು ನೀಗಿಸಲು ಸಾಧ್ಯವಿಲ್ಲ. ಪಾಕಿಸ್ತಾನದ ಈ ಯೂಟರ್ನ್ ಕೇವಲ ಹಣಕ್ಕಾಗಿ ಇರಬಾರದು, ಅದು ಅವರ ಚಿಂತನೆಯನ್ನೇ ಬದಲಾಯಿಸಬೇಕಾದಂತಹ ಬದಲಾವಣೆ ಆಗಿರಬೇಕು. ಇಲ್ಲವಾಗಿದ್ರೆ ಒಂದ್ ಸಾವಿರದ ಎರಡ್ನೂರು ಕೋಟಿ ಇವತ್ತು ಬರುತ್ತೆ, ನಾಳೆ ಖರ್ಚಾಗುತ್ತೆ, ಮತ್ತೆ ಪಾಕಿಸ್ತಾನಕ್ಕೆ ಅದೇ ಹಳೆಯ ಭಿಕ್ಷಾ ಪಾತ್ರೆ ಹಿಡಿದು ನಿಲ್ಬೇಕಾಗುತ್ತೆ. ಗೆಳೆಯರೇ, ಒಂದು ದೇಶ ತನ್ನ ತಪ್ಪಾದ ನಿರ್ಧಾರಗಳಿಂದ ಹೇಗೆ ಹಂತ ಹಂತವಾಗಿ ಪತನವಾಗುತ್ತೋ ಅನ್ನೋದನ್ನು ನಾವು ನೋಡುತ್ತಿದ್ದೇವೆ. ಪಾಕಿಸ್ತಾನದ ಈ ಪರಿಸ್ಥಿತಿ ನಮಗೆಲ್ಲರಿಗೂ ಒಂದು ಎಚ್ಚರಿಕೆ. ಅಭಿವೃದ್ಧಿ ಮತ್ತು ಶಾಂತಿಯೇ ದೇಶದ ಉನ್ನತಿಗೆ ಏಕೈಕ ದಾರಿ.
ಈ ಪಾಕಿಸ್ತಾನ ನಮ್ಮ ಇಂಡಿಯಾ ಜೊತೆಗೆ ವ್ಯಾಪಾರ ಒಪ್ಪಂದ ಮಾಡ್ಕೋಬೇಕಂದ್ರೆ ಮೊದಲು ಅಲ್ಲಿ ಭಯೋತ್ಪಾದನೆ ಇರಬಾರ್ದು. ಭಯೋತ್ಪಾದನೆ ಮುಕ್ತ ದೇಶವಾದಾಗ ಮಾತ್ರ ಇನ್ನು ವ್ಯಾಪಾರ ದೊಡ್ಡದಾಯ್ತು ಮೊದಲು ಯೋಚನೆ ಮಾಡುತ್ತೆ, ಈಗ ಅವ್ರ ಜೊತೆ ವ್ಯಾಪಾರ ಮಾಡೋಣ ಬೇಡವಾ ಅಂತ. ಅಲ್ಲಿರುವಂತ ಒಂದು ಆಡಳಿತ ಹೇಗಿದೆ ಅಂದ್ರೆ ಅಭಿವೃದ್ಧಿ, ಆಡಳಿತ, ಶಿಕ್ಷಣ ಅವೆಲ್ಲ ಕೇಳಬಾರ್ದು. ಅವರಿಗೆ ಬೇಕಾಗಿರೋದು ಇಂಡಿಯಾ ಮೇಲೆ ದ್ವೇಷ ಸಾಧಿಸೋದು, ಇಂಡಿಯಾವನ್ನು ಅಶಾಂತಿಯಿಂದ ಇಡಬೇಕು ಅನ್ನೋದು. ಅಲ್ಲಿನ ಜನರುಗಳೇ ಮುಖ್ಯವಾಗಿ ಅವರ ಜನರಿಗೆ ಕೊಡುವಂತ ಸಂದೇಶವೂ ಕೂಡ ಇದೆ. ಈ ಪಾಕಿಸ್ತಾನ ನಂಬೋದು ಬಹಳ ಕಷ್ಟವಾದ ಸಂಗತಿ. ಯಾಕೆಂದ್ರೆ ನಾವು ಇಂಡಿಯಾ ಜೊತೆ ಕ್ರಿಕೆಟ್ ಆಡಲ್ಲ ಅಂತ ಪಟ್ಟು ಹಿಡ್ಕೊಂಡು ಕೂತ್ಕೊಂಡಾಯ್ತು. ಆದ್ರೆ ಇವತ್ತು ಅಂದ್ರೆ ನಿನ್ನೆವರೆಗೂ ಏನ್ ಹೇಳ್ತಾ ಇದೆ ಅಂದ್ರೆ ಯೂ ಟರ್ನ್ ಹೊಡೆದ್ಬಿಟ್ಟು ನಾವು I C C ಭರವಸೆ ಮೇಲೆ ಕ್ರಿಕೆಟ್ ಆಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆಸ್ it is same ಅಂದ್ರೆ ವ್ಯಾಪಾರ ಒಪ್ಪಂದ ಕೂಡ ಇದೇ ಆಗುತ್ತೆ. ಊರಿಗೆ ಬಂದವರು ನೀರಿಗೆ ಬರದೇ ಇರ್ತಾರ, ಕಾದು ನೋಡೋಣ.
ಈ ವಿಷಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಪಾಕಿಸ್ತಾನದ ಈ ಬದಲಾವಣೆಯನ್ನು ಭಾರತ ನಂಬಬೇಕಾ ಅಥವಾ ನಾವು ಇನ್ನೂ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಾ? ಕಟ್ಟ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಇಂಥ ಇಂಟ್ರೆಸ್ಟಿಂಗ್ ಮತ್ತು ಗಂಭೀರ ವಿಷಯದ ಬಗ್ಗೆ ಸರಳವಾಗಿ ತಿಳಿಸಿಕೊಳ್ಳಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ, ತಿಳ್ಕೊಂತೀರಿ. ಜೈ ಹಿಂದ್.